ನಮಸ್ತೆ ಕರ್ನಾಟಕ. ಇಲ್ಲಿ ನಾನು Nadine Gordimer, ದಕ್ಷಿಣ ಆಫ್ರಿಕಾದ ಬರಹಗಾರ. ಇವರು ಪೊಲಿಟಿಕಲ್ ಆ್ಯಕ್ಟಿವಿಸ್ಟು ಮತ್ತು 1991ರಲ್ಲಿ ಇವರಿಗೆ ನೊಬೆಲ್ ಪ್ರೈಸ್ ಬಂದಿದೆ. ಇವರು ಬರೆದಿರ್ತಕ್ಕಂತಹ ಒಂದು ಸಣ್ಣ ಕತೆ Once upon a time ಅಂತಕ್ಕಂಥದ್ದನ್ನು ನಮ್ಮ ಸ್ನೇಹಿತ ವಿ ಸುಬ್ರಹ್ಮಣ್ಯ ಅವರು ಇದನ್ನು ಕನ್ನಡಕ್ಕೆ ಭಾಷಾಂತರವನ್ನು ಮಾಡಿದ್ದಾರೆ. ಏನು ಕತೆ ಇದೆ, ಆ ಇಡೀ ಕಥೆಯನ್ನು ನಾನು ನೇರವಾಗಿ ಓದುವ ಪ್ರಯತ್ನವನ್ನು ಮಾಡ್ತೇನೆ ಮತ್ತು ಅದನ್ನು ನೀವೆಲ್ಲ ಕೇಳಿಸ್ಕೊಳ್ಳಿ. ಒಂದಾನೊಂದು ಕಾಲದಲ್ಲಿ ಮಕ್ಕಳ ಕಥಾಸಂಕಲನಕ್ಕೆ ಒಂದು ಕತೆ ಬರೆದು ಕಳುಹಿಸಿ ಎಂದು ಯಾರೋ ಪತ್ರ ಬರೆದಿದ್ದರು. ಮಕ್ಕಳ ಕತೆಗಳನ್ನು ಬರೆಯುವುದಿಲ್ಲ ಎಂದು ಉತ್ತರಿಸಿ ಪತ್ರ ಬರೆದಿದ್ದೆ. ಪ್ರತಿಯೊಬ್ಬ ಲೇಖಕ ಅಥವಾ ಲೇಖಕಿಯರು ಮಕ್ಕಳ ಕತೆಗಳನ್ನು ಬರೆಯಲೇಬೇಕು ಎಂದು ಓರ್ವ ಕಾದಂಬರಿಕಾರ ಇತ್ತೀಚಿನ ಪುಸ್ತಕ ಮೇಳದಲ್ಲಿ ಭಾಷಣ ಮಾಡಿದ್ದರು ಎಂಬುದಾಗಿ ಆತ ನನ್ನ ಪತ್ರಕ್ಕೆ ಉತ್ತರಿಸಿದ್ದ. ಈ ಬರೆಯಲೇಬೇಕು ಎನ್ನುವುದನ್ನು ನಾನು ಒಪ್ಪುವುದಿಲ್ಲ ಎಂಬ ಉತ್ತರ ಕಳುಹಿಸಬೇಕೆಂದು ಯೋಚಿಸುತ್ತಿದ್ದೆ. ಹಿಂದಿನ ರಾತ್ರಿ ಇದ್ದಕ್ಕಿದ್ದಂತೆ ನಿದ್ದೆಯಿಂದ ಎದ್ದಿದ್ದೆ. ಆದರೆ ಏಕೆ ಎಚ್ಚರವಾಯಿತು ಎನ್ನುವುದು ಮಾತ್ರ ಗೊತ್ತಾಗಲಿಲ್ಲ. ನನ್ನನ್ನು ಏಳಿಸಿದ್ದು ಏನು ಎಂದು ತಿಳಿಯಲಿಲ್ಲ. ಸುಪ್ತ ಪ್ರಜ್ಞೆಯಲ್ಲಿ ಉಂಟಾದ ಮರುಧ್ವನಿಯೇ ಆ ಶಬ್ದ. ಮರದ ಹಲಗೆಯ ಮೇಲೆ ಒಂದಾದ ಮೇಲೊಂದರಂತೆ ಭಾರವಾದ ಹೆಜ್ಜೆಗಳನ್ನು ಇಟ್ಟರೆ ಉಂಟಾಗುವ ಒಂದು ರೀತಿಯ ಕಿರುಗುಟ್ಟುವ ಶಬ್ದ ಕಿವಿಗೊಟ್ಟು ಆಲಿಸಿದೆ. ಸೂಕ್ಷ್ಮವಾಗಿ ಆಲಿಸಿದ್ದರಿಂದ ಕಿವಿಯ ರಂಧ್ರಗಳು ಅಗಲವಾದಂತೆ ಅನ್ನಿಸಿತು. ಮತ್ತೆ ಅದೇ ಕಿರುಗುಟ್ಟುವ ಶಬ್ದ. ಈ ಶಬ್ದಕ್ಕೇ ಕಾಯುತ್ತಿದ್ದೆ. ಒಂದು ಕೋಣೆಯಿಂದ ಮತ್ತೊಂದು ಕೋಣೆಗೆ ಚಲಿಸಿ ನೇರವಾಗಿ ನನ್ನ ಕೋಣೆಯ ಬಾಗಿಲಿಗೆ ಬಂದು ನಿಲ್ಲಬಹುದಾದ ಹೆಜ್ಜೆಗಳ ಸಪ್ಪಳಕ್ಕೆ ಕಾಯುತ್ತಿದ್ದೆ. ಹೆಜ್ಜೆಯ ಸಪ್ಪಳ ಕೋಣೆಯಿಂದ ಕೋಣೆಗೆ ಚಲಿಸಿ ನನ್ನ ಕೋಣೆಗೆ ಬಂದು ನಿಂತರೆ, ಅಯ್ಯೋ, ಕಬ್ಬಿಣದ ಸಲಾಕೆಯೂ ಇಲ್ಲ, ದಿಂಬಿನ ಅಡಿ ಗನ್ ಇಲ್ಲ, ಏನು ಮಾಡುವುದು? ಎಲ್ಲರಿಗೂ ಸಾಮಾನ್ಯವಾಗಿ ಇರುವಂತಹ ಭಯ ನನ್ನಲ್ಲಿಯೂ ಇದ್ದಿದ್ದರಿಂದ ಮುನ್ನೆಚ್ಚರಿಕೆಗಳ ಬಗ್ಗೆ ಯೋಚಿಸತೊಡಗಿದ್ದೆ.
ಮನೆಯ ಕಿಟಕಿಗಳನ್ನು ತೆಳುವಾದ ತಗಡಿನಲ್ಲಿ ಮಾಡಿದ್ದರಿಂದ ವೈನ್ ಗ್ಲಾಸ್ಗಳನ್ನು ಒಡೆಯುವ ಹಾಗೆ ಸುಲಭವಾಗಿ ಒಡೆಯಬಹುದಿತ್ತು. ಹಿಂದಿನ ವರ್ಷ ಪಕ್ಕದ ಬೀದಿಯಲ್ಲೇ ಎರಡು ದುರ್ಘಟನೆಗಳು ನಡೆದಿದ್ದವು. ಓರ್ವ ಹೆಂಗಸು ಹಾಡು ಹಗಲಲ್ಲೇ ತನ್ನ ಮನೆಯಲ್ಲಿ ಬರ್ಬರವಾಗಿ ಕೊಲೆಯಾಗಿದ್ದಳು ಮತ್ತು ಓರ್ವ ಮುದುಕ ಕೂಡ ಕೊಲೆಯಾಗಿದ್ದ. ಅವನ ಪ್ರಾಚೀನ ವಸ್ತುಗಳ ಕಾವಲಿಗಿದ್ದ ಬಲಿಷ್ಠ ನಾಯಿಗಳನ್ನು ಉಸಿರುಗಟ್ಟಿಸಿ ಸಾಯಿಸಿದ ನಂತರ ಮುದುಕನನ್ನು ಚೂರಿಯಿಂದ ಇರಿದು ಮುಗಿಸಲಾಗಿತ್ತು. ಈ ಕೊಲೆ ಮಾಡಿದ್ದ ವ್ಯಕ್ತಿ ಮುದುಕನ ಮನೆಯಲ್ಲಿ ಕೆಲಸ ಮಾಡಿಕೊಂಡಿದ್ದ. ಕೆಲಸಕ್ಕೆ ಸೂಕ್ತ ಸಂಬಳ ಸಂಭಾವನೆ ಕೊಡದೆ ಕೆಲಸದಿಂದ ತೆಗೆದು ಹಾಕಿದ್ದರಿಂದ ಸಿಟ್ಟಿಗೆದ್ದು ಈ ಕೊಲೆ ಮಾಡಿದ್ದ. ಬಾಗಿಲ ಕಡೆಗೆ ನೋಡುವ ದೃಶ್ಯವನ್ನು ಮನದಲ್ಲಿ ಕಲ್ಪಿಸಿಕೊಳ್ಳುತ್ತಿದ್ದೇನೆ ಹೊರತು ಕಣ್ಣು ತೆರೆದು ನೋಡಲು ಧೈರ್ಯ ಸಾಲಲಿಲ್ಲ. ನನ್ನ ದೇಹ ಆಗಲೇ ಬಲಿಪಶುವಿನಂತೆ ಅಲ್ಲಾಡದೆ ಒರಗಿಕೊಂಡಿತ್ತು. ಹೃದಯದ ಚೈತನ್ಯ ಮಾತ್ರ ದೇಹದ ಬಂಧನದೊಳಗೆ ಹಾರುತ್ತಾ ಬಡಿಯುತ್ತಾ ಅಲ್ಲಿಂದ ಇಲ್ಲಿಗೆ ಮತ್ತು ಇಲ್ಲಿಂದ ಅಲ್ಲಿಗೆ ಎಂಬಂತೆ ಚಲಿಸತೊಡಗಿತ್ತು. ನನ್ನ ಎಲ್ಲ ಇಂದ್ರಿಯಗಳು ಎಚ್ಚರವಿದ್ದ ರೀತಿಯನ್ನು ಕಂಡು ಆಶ್ಚರ್ಯವಾಯಿತು. ಹಗಲಿನ ಗದ್ದಲಗಳಲ್ಲಿ ಈ ಶಬ್ದಗಳನ್ನು ಕೇಳಲಿಕ್ಕೆ ಆಗದ ನಾನು ಈಗ ತೀರಾ ಕ್ಷೀಣವೆನಿಸುವ ಪ್ರತಿಯೊಂದು ಶಬ್ದವನ್ನು ಆಲಿಸುತ್ತಿದ್ದೆ. ನನಗೆ ತೊಂದರೆ ಕೊಡಬಹುದಾದ ಎಲ್ಲ ರೀತಿಯ ಶಬ್ದಗಳನ್ನು ಎಚ್ಚರದಿಂದ ಆಲಿಸತೊಡಗಿದೆ. ಆದರೆ ಈ ಶಬ್ದಗಳಿಗೆ ಅಂಜುವ ಅಗತ್ಯವಿಲ್ಲ ಎಂದು ಮನವರಿಕೆಯಾಯಿತು. ಕಿರುಗುಟ್ಟುವ ಶಬ್ದ ಮನುಷ್ಯರ ಭಾರದಿಂದ ಉಂಟಾಗದೆ ನನ್ನೊಳಗಿಂದ ನಾನು ಬಳಲುತ್ತಿರುವ ಒತ್ತಡದಿಂದಲೇ ಪ್ರತಿಧ್ವನಿಸುತ್ತಿದೆ ಎಂದು ಅರಿವಾಯಿತು. ನಾನು ವಾಸಿಸುತ್ತಿರುವ ಮನೆಯನ್ನು ಚಿನ್ನದ ಗಣಿಯ ಟೊಳ್ಳು ನೆಲದ ಮೇಲೆ ಕಟ್ಟಲಾಗಿದೆ. ನಾನು ಮಲಗುವ ಕೋಣೆಯ ನೆಲ, ಮನೆಯ ಅಡಿಪಾಯ ಮತ್ತು ಮನೆಯ ಇನ್ನಿತರ ಭಾಗಗಳ ಅಡಿಯಲ್ಲಿ ನೆಲ ಟೊಳ್ಳಾಗಿದೆ. ಗಣಿ ಪ್ರದೇಶದ ಕವಲುಗಳು, ಕೋಣೆಗಳು ಮತ್ತು ಕಲ್ಲಿನ ಕೊರೆತಗಳು ನನ್ನ ಮನೆಯ ಕೆಳಗಿನ ಭಾಗವನ್ನು ದುರ್ಬಲಗೊಳಿಸಿಬಿಟ್ಟಿವೆ. 3000 ಅಡಿಯ ಕೆಳಗೆ ನೆಲವೇನಾದರೂ ಅಲ್ಲಾಡಿದರೆ ಅಥವಾ ಜರುಗಿದರೆ ಅಥವಾ ಬಿದ್ದರೆ ನನ್ನ ಮನೆ ಕೂಡ ಅದಕ್ಕೆ ತಕ್ಕಂತೆ ವರ್ತಿಸುತ್ತದೆ. ಮನೆಯ ಇಟ್ಟಿಗೆ, ಸಿಮೆಂಟ್, ಮರ ಮತ್ತು ಗ್ಲಾಸ್ಗಳ ನಡುವಿನ ಸಮತೋಲನದಲ್ಲಿ ವ್ಯತ್ಯಾಸ ಉಂಟಾಗಿ ಮನೆ ನಡುಗತೊಡಗುತ್ತದೆ. ಲಯ ತಪ್ಪುತ್ತಿದ್ದ ನನ್ನ ಹೃದಯದ ಬಡಿತಗಳು ಗ್ರಾಮಫೋನ್ನಲ್ಲಿ ಕೊನೆಯಾಗುವ ಧ್ವನಿಯಂತೆ ಕೊನೆಯಾಗುತ್ತಿವೆ ಅನಿಸತೊಡಗಿತ್ತು. ಈ ಮರದ ಸಂಗೀತ ವಾದ್ಯಗಳನ್ನು ಪೂರ್ವ ಆಫ್ರಿಕಾದಿಂದ ವಲಸೆ ಬಂದಿದ್ದ ಚೋಪಿ ಮತ್ತು ಟಸೋಂಗ್ ತಯಾರಿಸಿದ್ದರು. ಈ ಕ್ಷಣದಲ್ಲಿಯೂ ಅವರಿಬ್ಬರೂ ನಮ್ಮ ಮನೆಯ ಕೆಳಗೆ ಕೆಲಸ ಮಾಡುತ್ತಿರುವ ಸಂಭವವಿತ್ತು. ಅವರು ಕೆಲಸ ಮಾಡುತ್ತಿರುವ ದೊಡ್ಡ ದೊಡ್ಡ ಗಣಿ ಕೋಣೆಗಳಲ್ಲಿ ಸೋರುತ್ತಿರುವ ನೀರನ್ನು ತಡೆದರೆ ಕೋಣೆಗಳು ಕುಸಿದು ಬೀಳುವ ಸಂಭವ ಕಡಿಮೆ ಇತ್ತು ಮತ್ತು ಅಲ್ಲಿ ಕೆಲಸ ಮಾಡುವವರು ಜೀವಂತ ಸಮಾಧಿಯಾಗುವುದರಲ್ಲಿ ಯಾವುದೇ ಅನುಮಾನವಿರಲಿಲ್ಲ. ಪ್ರಕ್ಷುಬ್ಧಗೊಂಡ ಮನಸ್ಸು ದೇಹವನ್ನು ನಿದ್ರಿಸಲು ಬಿಡುತ್ತಿಲ್ಲ. ಆದ್ದರಿಂದ ನನಗೆ ನಾನೇ ಒಂದು ಕಥೆಯನ್ನು ಹೇಳಿಕೊಳ್ಳುವುದಕ್ಕೆ ಆರಂಭಿಸಿದೆ. ನಗರದ ಹೊರವಲಯದಲ್ಲಿದ್ದ ಮನೆಯೊಂದರಲ್ಲಿ ವಾಸಿಸುತ್ತಿದ್ದ ಗಂಡ ಮತ್ತು ಹೆಂಡತಿ ತುಂಬ ಸುಖಿ ಜೀವನವನ್ನು ನಡೆಸುತ್ತಿದ್ದರು. ಇಬ್ಬರು ಪರಸ್ಪರ ತುಂಬ ಪ್ರೀತಿಸುತ್ತಿದ್ದರು. ಅವರಿಗೆ ಒಬ್ಬನೇ ಒಬ್ಬ ಪ್ರೀತಿಯ ಮಗನಿದ್ದ. ಅವರ ಮನೆಯಲ್ಲಿದ್ದ ನಾಯಿ ಮತ್ತು ಬೆಕ್ಕನ್ನು ಆ ಚಿಕ್ಕ ಹುಡುಗ ತುಂಬ ಹಚ್ಚಿಕೊಂಡಿದ್ದ. ರಜಾದಿನಗಳಲ್ಲಿ ಪ್ರವಾಸ ಹೋಗಲಿಕ್ಕೆಂದೇ ಅವರ ಮನೆಯಲ್ಲಿ ಕಾರು ಮತ್ತು ವಿಶೇಷವಾದ ಜೀಪ್ ಇದ್ದವು. ಮನೆಯ ಆವರಣದಲ್ಲಿದ್ದ ಈಜುಕೊಳಕ್ಕೆ ಹುಡುಗ ಮತ್ತು ಅವನ ಗೆಳೆಯರು ಆಡುತ್ತಾ ಬಿದ್ದಾರು ಎಂಬ ಭಯದಿಂದ ಬಿಗಿಯಾದ ತಂತಿ ಬೇಲಿಯನ್ನು ಬಿಗಿದಿದ್ದರು. ಮನೆಯ ಕೆಲಸ ನಿರ್ವಹಿಸಲು ನಂಬುಗೆಯ ಕೆಲಸದವಳಿದ್ದರೆ ಮನೆಯ ಸುತ್ತಲಿನ ಚಿಕ್ಕ ತೋಟವನ್ನು ನೋಡಿಕೊಳ್ಳಲು ತೋಟದವನೊಬ್ಬನಿದ್ದ. ಇವನನ್ನು ಅಕ್ಕಪಕ್ಕದವರೇ ಶಿಫಾರಸು ಮಾಡಿದ್ದರು. ಹೀಗೆ ಇವರೆಲ್ಲ ಸಂತೋಷದಿಂದ ಜೀವನ ಸಾಗಿಸುತ್ತಿರುವಾಗ ಮನೆಯಲ್ಲಿದ್ದ ಹುಡುಗನ ಅಜ್ಜಿ ತನ್ನ ಮಗ ಮತ್ತು ಸೊಸೆಗೆ ಬೀದಿಯಲ್ಲಿ ಯಾರೊಂದಿಗೂ ಜಗಳಕ್ಕೆ ನಿಲ್ಲಬೇಡಿ ಮತ್ತು ಮಾತನಾಡಬೇಡಿ ಎಂದು ಸೂಚನೆ ಕೊಡತೊಡಗಿದಳು. ಈ ಕುಟುಂಬ ಸರ್ಕಾರಿ ವೈದ್ಯಕೀಯ ಸೌಲಭ್ಯಕ್ಕೆ ನೋಂದಾಯಿತರಾಗಿದ್ದರು. ಅವರ ಮುದ್ದಿನ ನಾಯಿಗೆ ಪರವಾನಗಿ ಇತ್ತು. ಬೆಂಕಿ, ಪ್ರವಾಹ ಮತ್ತು ಕಳ್ಳತನಗಳಿಂದ ಉಂಟಾದ ನಷ್ಟಕ್ಕೆ ವಿಮೆ ಮತ್ತು ಸ್ಥಳೀಯ ಕಾವಲು ಸಂಸ್ಥೆಗೆ ಕೂಡ ಈ ಕುಟುಂಬ ನೋಂದಾಯಿತರಾಗಿದ್ದರು. ಈ ಕಾವಲು ಸಂಸ್ಥೆ ದಾಳಿಕೋರರ ಸಂಭವನೀಯ ರೇಖಾಚಿತ್ರದೊಂದಿಗೆ ಎಚ್ಚರಿಕೆ ಎಂಬ ತಲೆಬರಹವನ್ನು ಹೊಂದಿದ್ದ ಲೋಹದ ಫಲಕವನ್ನು ಮನೆಯ ಗೇಟ್ಗೆ ನೇತು ಹಾಕಿತ್ತು.
ದಾಳಿಕೋರ ಕ್ರಿಮಿನಲ್ ಮುಖಕ್ಕೆ ಮಾಸ್ಕ್ ಧರಿಸಿರುತ್ತಾನೆ. ಅವನ ಬಣ್ಣ ಕಪ್ಪು ಮತ್ತು ಅಥವಾ ಬಿಳಿ ಎಂದು ಹೇಳಲು ಸಾಧ್ಯವಿಲ್ಲ. ಆದ್ದರಿಂದ ಮನೆಯ ಮಾಲೀಕನಿಗೆ ಜನಾಂಗೀಯ ಮತ್ಸರವಿರಬಾರದು. ಗಲಾಟೆಯಲ್ಲಿ ಹಾನಿಗೊಳಗಾದ ಮನೆ, ಈಜುಕೊಳ ಮತ್ತು ಕಾರ್ಗಳ ವಿಮಾ ನಷ್ಟ ಪರಿಹಾರವನ್ನು ಕೇಳುವಂತಿರಲಿಲ್ಲ. ಅಲ್ಲಿ ಇಲ್ಲಿ ಗಲಾಟೆಗಳು ನಡೆಯುತ್ತಿದ್ದರೂ ಅವು ನಗರದ ಹೊರವಲಯದಲ್ಲಿ ಬೇರೆ ವರ್ಣದ ಜನರು ವಾಸಿಸುತ್ತಿದ್ದ ಕಡೆ ಮಾತ್ರ ನಡೆಯುತ್ತಿದ್ದವು. ಮನೆಕೆಲಸ ಮಾಡುವ ಹೆಣ್ಣು ಮಕ್ಕಳು ಮತ್ತು ತೋಟದ ಕೆಲಸದವರನ್ನು ಹೊರತುಪಡಿಸಿ ಈ ಜನರಿಗೆ ನಗರದೊಳಗೆ ಪ್ರವೇಶವಿರಲಿಲ್ಲ. ಆದ್ದರಿಂದ ಗಲಾಟೆಗಳಿಗೆ ಹೆದರುವ ಪ್ರಶ್ನೆಯೇ ಇಲ್ಲ ಎಂದು ಗಂಡ ತನ್ನ ಪ್ರೀತಿಯ ಹೆಂಡತಿಗೆ ವಿವರಿಸಿದ. ಆದರೂ ಒಂದಲ್ಲ ಒಂದು ದಿನ ಆ ಜನರೆಲ್ಲ ಮನೆ ಮುಂದೆ ಬಂದು ಎಚ್ಚರಿಕೆ ಎಂಬ ಫಲಕವನ್ನು ಹರಿದು ಮನೆಯೊಳಗೆ ನುಗ್ಗಬಹುದೆಂದು ಹೆಂಡತಿ ತನ್ನ ಗಂಡನ ಬಳಿ ಅವಲತ್ತುಕೊಂಡಳು. ನೋಡು ಡಿಯರ್, ಅಂತಹ ಜನರನ್ನೆಲ್ಲ ಓಡಿಸಲು ಪೊಲೀಸರು, ಸೈನಿಕರು, ಟಿಯರ್ ಗ್ಯಾಸ್ ಮತ್ತು ಗನ್ಗಳಿವೆ, ಭಯಪಡಬೇಡ ಎಂದು ಸಮಾಧಾನಿಸಿದ. ಆದರೆ ಅವನಿಗೇ ಸಮಾಧಾನವಾಗಲಿಲ್ಲ. ಏಕೆಂದರೆ ಅವನು ತನ್ನ ಹೆಂಡತಿಯನ್ನು ತುಂಬ ಪ್ರೀತಿಸುತ್ತಿದ್ದ. ಶಾಲಾ ಮಕ್ಕಳು ಗುಂಡಿಗೆ ಬಲಿಯಾಗಿದ್ದರು. ಬಸ್ಸುಗಳು ಬೆಂಕಿಗೆ ಆಹುತಿಯಾಗಿದ್ದವು ಮತ್ತು ಕಾರ್ಗಳ ಮೇಲೆ ಕಲ್ಲು ತೂರಾಟ ನಡೆದಿತ್ತು. ಹಾಗೂ ಇದೆಲ್ಲ ಮುಂದುವರಿಯುವ ಸಂಭವವಿದೆ ಎಂಬ ಮಾತುಗಳು ಕೇಳಿ ಬಂದಿದ್ದರಿಂದ ಹೊಸ ಗೇಟ್ಗಳನ್ನು ಅಳವಡಿಸಿದ. ಗೇಟ್ಗಳು ವಿದ್ಯುತ್ ನಿಯಂತ್ರಿತವಾಗಿದ್ದವು. ಎಚ್ಚರ ಎಂಬ ಸೂಚನಾ ಫಲಕವನ್ನು ಹರಿದು ಗೇಟ್ ತೆಗೆಯಲು ಯತ್ನಿಸುವವರು ಮೊದಲು ಅಲ್ಲಿರುವ ಬಟನ್ನನ್ನು ಒತ್ತಿ ತಾವು ಯಾರು, ಏಕೆ ಬಂದಿದ್ದೇವೆ ಎಂದು ವಿವರಿಸಬೇಕಿತ್ತು. ಮನೆಯಲ್ಲಿದ್ದ ಚಿಕ್ಕ ಹುಡುಗ ಈ ಉಪಕರಣವನ್ನು ತುಂಬ ಇಷ್ಟಪಟ್ಟ. ಗೆಳೆಯರೊಂದಿಗೆ ಕಳ್ಳ ಪೊಲೀಸ್ ಆಡುವಾಗ ಅದನ್ನು ವಾಕಿಟಾಕಿಯನ್ನಾಗಿ ಬಳಸತೊಡಗಿದ. ಗಲಾಟೆ ದೊಂಬಿಗಳನ್ನು ನಿಯಂತ್ರಿಸಿದರೂ ನಗರದಲ್ಲಿ ಕಳ್ಳತನ ಹೆಚ್ಚಾಗತೊಡಗಿತ್ತು. ಯಾವುದೋ ಮನೆಯಲ್ಲಿ ಮಾಲೀಕರು ಮನೆಯಲ್ಲಿ ಇಲ್ಲದಿದ್ದಾಗ ಮನೆಯನ್ನು ನೋಡಿಕೊಳ್ಳುತ್ತಿದ್ದ ಕೆಲಸದ ಹೆಂಗಸನ್ನು ಕಟ್ಟಿ ಕಬೋರ್ಡ್ನಲ್ಲಿ ಕೂಡಿಹಾಕಿ ಕಳ್ಳತನ ಮಾಡಿದ್ದರು. ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಹೆಂಗಸು ತನ್ನ ಸ್ನೇಹಿತೆಗೆ ಸಂಭವಿಸಿದ ದುರಂತವನ್ನು ಕೇಳಿದವಳೇ ಮನೆ ಬಾಗಿಲು ಮತ್ತು ಕಿಟಕಿಗಳಿಗೆ ಕಬ್ಬಿಣದ ಸರಳುಗಳನ್ನು ಹಾಕಿಸಬೇಕು, ಮತ್ತು ಅಲಾರಾಂನ ವ್ಯವಸ್ಥೆ ಮಾಡಬೇಕು ಎಂದು ಅಂಗಲಾಚತೊಡಗಿದಳು. ನೀವು ಇವಳ ಸಲಹೆಯನ್ನು ಪಾಲಿಸಲೇಬೇಕು ಎಂದು ಹೆಂಡತಿ ಕೂಡ ಗಂಡನನ್ನು ಒತ್ತಾಯಿಸಿದಳು. ಸ್ವತಂತ್ರವಾಗಿ ಬಾಳುತ್ತಿದ್ದ ಮನೆಯ ಕಿಟಕಿ ಬಾಗಿಲುಗಳಿಗೆ ಕಬ್ಬಿಣ ಮತ್ತು ಉಕ್ಕಿನ ಸರಳುಗಳನ್ನು ಜೋಡಿಸಿದರು. ಈಗ ಹೊರಗಿನ ಹಸಿರು ಮರಗಳನ್ನು ಮತ್ತು ಸುಂದರವಾದ ಆಕಾಶವನ್ನು ನೋಡುವುದಿದ್ದರೆ ಕಂಬಿ ಸರಳುಗಳ ಮೂಲಕವೇ ನೋಡುವಂತಾಯಿತು. ಕೆಲಸದವಳ ಕೋರಿಕೆಯಂತೆ ಮತ್ತು ಹೆಂಡತಿಯ ಒತ್ತಾಯದಂತೆ ಅಲಾರಾಂ ಗುಂಡಿಯನ್ನು ಕೂಡ ಅಳವಡಿಸಿದ. ಚಿಕ್ಕ ಹುಡುಗನ ಮುದ್ದಿನ ಬೆಕ್ಕು ರಾತ್ರಿ ಅವನ ಜೊತೆಯಲ್ಲಿ ಮಲಗಲು ಕಿಟಕಿ ಬಾಗಿಲ ಮೂಲಕ ನುಸುಳಿ ಬರುವಾಗಲೆಲ್ಲ ಅಲಾರಾಂನ ಧ್ವನಿ ಮನೆಯಲ್ಲೆಲ್ಲ ರಿಂಗಣಿಸುತ್ತಿತ್ತು. ಅಲಾರಾಂನ ಶಬ್ದಕ್ಕೆ ಬೇರೆ ಮನೆಯ ಇಲಿ ಬೆಕ್ಕುಗಳ ತುಳಿತದಿಂದ ಉಂಟಾದ ಅಲಾರಾಂಗಳು ಕೂಡ ಸ್ಪಂದಿಸುತ್ತಿದ್ದವು. ಕೀಚು, ಕ್ಷೀಣ ಮತ್ತು ವಿಲಪಿಸುವ ಧ್ವನಿಯ ಅಲಾರಾಂ ಶಬ್ದಗಳು ಪರಸ್ಪರ ಹಂಚಿಕೆಯಾಗಿ ಕ್ರಮೇಣ ಎಲ್ಲರಿಗೂ ಅಭ್ಯಾಸವಾಗಿ ಹೋದವು. ಕಪ್ಪೆಗಳ ಕರ್ಕಶ ಶಬ್ದ ಮತ್ತು ಕೀಟಗಳ ಲಯಬದ್ಧ ಶಬ್ದಗಳಿಂದ ಎಚ್ಚರವಾಗುತ್ತಿದ್ದ ಜನರು ಈಗ ಅಲಾರಾಂನ ವೈವಿಧ್ಯಮಯ ಶಬ್ದಗಳಿಂದ ಎಚ್ಚರಗೊಳ್ಳತೊಡಗಿದ್ದರು. ಮನೆಗಳಿಗೆ ಉಕ್ಕಿನ ಸರಳುಗಳನ್ನು ಅಳವಡಿಸಿದರೂ ಕಳ್ಳತನಗಳು ಕಡಿಮೆಯಾಗಲಿಲ್ಲ. ವಿದ್ಯುತ್ ತಂತಿಗಳೊಂದಿಗೆ ಖಾಲಿ ಮನೆಗಳಿಗೆ ಹೊಂಚು ಹಾಕುತ್ತಿದ್ದ ದಾಳಿಕೋರರು ಸುಲಭವಾಗಿ ಸರಳುಗಳನ್ನು ಕತ್ತರಿಸಿ ಮನೆಯೊಳಗೆ ನುಗ್ಗುತ್ತಿದ್ದರು. TV, camera, radio, cassette sets, ಆಭರಣ ಮತ್ತು ಉಡುಪುಗಳನ್ನು ಕದಿಯುವುದಲ್ಲದೆ ರೆಫ್ರಿಜರೇಟರ್ನಲ್ಲಿರುತ್ತಿದ್ದ ಊಟವನ್ನು ಮತ್ತು ಕ್ಯಾಬಿನೆಟ್ ಬಾರ್ನಲ್ಲಿ ಇರುತ್ತಿದ್ದ ವಿಸ್ಕಿಯನ್ನು ಖಾಲಿ ಮಾಡಿ ಹೋಗುತ್ತಿದ್ದರು. ಸಿಂಗಲ್ ಮಾಲ್ಟ್ ವಿಸ್ಕಿಯ ನಷ್ಟಕ್ಕೆ ವಿಮಾ ಕಂಪನಿಗಳು ಪರಿಹಾರ ಕೊಡುತ್ತಿರಲಿಲ್ಲ. ತಾವು ಎಂತಹ ದುಬಾರಿ ವಿಸ್ಕಿಯನ್ನು ಕುಡಿದು ಖಾಲಿ ಮಾಡಿದ್ದೇವೆ ಎಂದು ಹೇಳದೆ ಹೋಗುತ್ತಿದ್ದ ಕಳ್ಳರಿಂದ ಮನೆಯ ಮಾಲೀಕರಿಗೆ ಪಾಪ ಮತ್ತಷ್ಟು ನೋವಾಗುತ್ತಿತ್ತು. ಮನೆಕೆಲಸ ಮತ್ತು ತೋಟದ ಕೆಲಸ ಮಾಡುತ್ತೇವೆ ಎಂದು ಹೇಳಿಕೊಂಡು ಓಡಾಡುವವರ ಸಂಖ್ಯೆ ನಗರದಲ್ಲಿ ಹೆಚ್ಚಾಗತೊಡಗಿತ್ತು. ನಮಗೆ ಏನಾದರೂ ಕೆಲಸ ಕೊಡಿ, ಬಣ್ಣ ಬಳಿಯುತ್ತೇವೆ, ಕಳೆ ಕೀಳುತ್ತೇವೆ ಎಂದು ಎಲ್ಲರ ಮನೆಯ ಮುಂದೆ ಅಂಗಲಾಚತೊಡಗಿದ್ದಲ್ಲದೆ ಮದ್ಯಪಾನ ಮಾಡಿ ಬಾಟಲ್ಗಳನ್ನು ಬೀದಿಯಲ್ಲೇ ಎಸೆದು ಅವ್ಯವಸ್ಥೆ ಮಾಡುತ್ತಿದ್ದರು. ಹಾದಿ ಬೀದಿಯಲ್ಲಿ ಓಡಾಡುವವರೊಂದಿಗೆ ಮಾತನಾಡಬೇಡಿ ಎಂಬ ಹಿತವಚನವನ್ನು ಜ್ಞಾಪಿಸಿಕೊಂಡ ಗಂಡ ಹೆಂಡತಿ ಮತ್ತಷ್ಟು ಜಾಗರೂಕರಾದರು. ಕೆಲವು ಜನ ಗಂಡ ಹೆಂಡತಿ ಮತ್ತು ಮಗು ಕಾರು ಚಲಾಯಿಸಿಕೊಂಡು ವಿದ್ಯುತ್ ಗೇಟ್ನಿಂದ ಹೊರಗೆ ಬರುವ ಸಮಯವನ್ನು ಕಾದು ಭಿಕ್ಷೆ ಬೇಡುತ್ತಿದ್ದರೆ, ಇನ್ನು ಕೆಲವರು ದಿನವೆಲ್ಲ ಬಿಸಿಲಲ್ಲೇ ಮಲಗಿರುತ್ತಿದ್ದರು. ಮತ್ತು ಕೆಲವರು ಹಸಿರು ಮರಗಳಡಿಯ ಚರಂಡಿಯಲ್ಲಿ ಕಾಲುಗಳನ್ನು ಇಳಿಬಿಟ್ಟುಕೊಂಡು ಕೂರುತ್ತಿದ್ದರು. ಸುಂದರವಾಗಿದ್ದ ಬಡಾವಣೆ ಇವರೆಲ್ಲರ ಉಪಸ್ಥಿತಿಯಿಂದ ಕೆಟ್ಟದಾಗಿ ಕಾಣುತ್ತಿತ್ತು. ಗಂಡನ ಪ್ರೀತಿಯ ಹೆಂಡತಿಗೆ ಹಸಿದವರನ್ನು ಕಂಡರೆ ಸುಮ್ಮನಿರಲಾಗುತ್ತಿರಲಿಲ್ಲ. ಯಾರೂ ಹಸಿದುಕೊಂಡಿರಬಾರದು ಎಂದು ಬಯಸುತ್ತಿದ್ದ ಆಕೆ ಹೊರಗೆ ಅಲೆದಾಡುತ್ತಿದ್ದವರಿಗೆ ಬ್ರೆಡ್ ಮತ್ತು ಚಹಾ ಕೊಟ್ಟು ಬಾ ಎಂದು ತನ್ನ ಮನೆಕೆಲಸದವಳಿಗೆ ಆದೇಶಿಸುತ್ತಿದ್ದಳು. ಇವರೆಲ್ಲ ಲೋಫರ್ಗಳು, ನಂಬಬೇಡಿ. ಇವರನ್ನು ನನಗೆ ಹೊಡೆದು ಕಬೋರ್ಡ್ನಲ್ಲಿ ಕೂಡಿಹಾಕಲು ಹೇಸದವರು, ಇವರಿಗೆ ಏನೂ ಕೊಡಬೇಡಿ ಎಂದು ಕೆಲಸದವಳು ವಾದಿಸುತ್ತಿದ್ದಳು. ನೀನು ಇವಳ ಸಲಹೆಯನ್ನು ಪಾಲಿಸಲೇಬೇಕು. ಬ್ರೆಡ್ ಮತ್ತು ಚಹಾ ಕೊಟ್ಟು ಅವರನ್ನು ಪ್ರೋತ್ಸಾಹಿಸಬೇಡ. ಸಮಯ ನೋಡಿ ಒಳನುಗ್ಗಿದರೆ ಏನು ಮಾಡುವುದು ಎಂದು ಅವಳ ಗಂಡ ಕೆಲಸದವಳ ಸಲಹೆಯನ್ನು ಅನುಮೋದಿಸಿದ. ಉಕ್ಕಿನ ಸರಳುಗಳ ಮನೆ ಸಂಪೂರ್ಣವಾಗಿ ಸುರಕ್ಷಿತವಾಗಿದೆ ಮತ್ತು ಅಲಾರಾಂನ ವ್ಯವಸ್ಥೆ ಕೂಡ ಇದೆ. ಆದರೂ ಯಾರಾದರೂ ಗೋಡೆಯನ್ನು ಹತ್ತಿ ವಿದ್ಯುತ್ ಗೇಟನ್ನು ತಪ್ಪಿಸಿ ಗಾರ್ಡನ್ ಒಳಗೆ ನೆಗೆದು ಬಿಟ್ಟರೆ ಎಂದು ಅಂದಾಜಿಸಿ ತನ್ನ ಮಗನ ಸೈಕಲ್ಲನ್ನು ಪ್ರತಿದಿನ ರಾತ್ರಿ ಮನೆಯೊಳಗೇ ಇಡತೊಡಗಿದ್ದ. ನೀವು ಹೇಳುವುದು ಸರಿಯಾಗಿಯೇ ಇದೆ. ಗೋಡೆ ಮತ್ತಷ್ಟು ಎತ್ತರವಾಗಿರಬೇಕಿತ್ತು ಎಂದಳು ಅವನ ಹೆಂಡತಿ. ಮನೆಯಲ್ಲಿದ್ದ ಅವನ ತಾಯಿ ಗೋಡೆ ಎತ್ತರಿಸಲು ಹಣ ಕೊಟ್ಟಳು. ತನ್ನ ಮಗ ಮತ್ತು ಸೊಸೆಗೆ ಅವಳು ಕೊಟ್ಟ ಕ್ರಿಸ್ಮಸ್ ಉಡುಗೊರೆ ಇದಾಗಿತ್ತು. ಚಿಕ್ಕ ಹುಡುಗನಿಗೆ ಕಿನ್ನರ ಕತೆಗಳ ಸಂಕಲನ ಕೊಟ್ಟು ಮನೆಯೊಳಗೆ ಆಡಿಕೊಂಡಿರು ಎಂದು ಉಪದೇಶಿಸಿದಳು. ಆದರೆ ಪ್ರತಿವಾರ ಯಾವುದಾದರೊಂದು ದೊಂಬಿ, ಗಲಾಟೆ ಮತ್ತು ಕಳ್ಳತನಗಳ ವರದಿಯಾಗುತ್ತಲೇ ಇತ್ತು. ಹಾಡು ಹಗಲಿನಲ್ಲಿ, ಮಧ್ಯರಾತ್ರಿಯಲ್ಲಿ, ಬೆಳಗಿನ ಹೊತ್ತು ಮತ್ತು ಸಾಯಂಕಾಲದಲ್ಲಿ ಮತ್ತು ಯಾವುದಾದರೂ ಕುಟುಂಬ ರಾತ್ರಿ ಊಟ ಮಾಡುತ್ತಿರುವಾಗಲೇ ಮೇಲಿರುವ ಬೆಡ್ ರೂಮ್ಗಳಲ್ಲಿ ಕಳ್ಳತನ ನಡೆಯುತ್ತಿತ್ತು. ಗಂಡ ಮತ್ತು ಹೆಂಡತಿ ಈ ರೀತಿಯ ಕಳ್ಳತನಗಳ ಬಗ್ಗೆ ಮಾತನಾಡುತ್ತಿದ್ದಾಗಲೇ ಅವರ ಮಗನ ಮುದ್ದಿನ ಬೆಕ್ಕು 7 ಅಡಿ ಎತ್ತರದ ಗೋಡೆಯಿಂದ ಕಾಂಪೌಂಡ್ ಒಳಗೆ ಸುಲಭವಾಗಿ ಇಳಿಯುವುದನ್ನು ನೋಡಿ ದಂಗಾಗಿದ್ದರು. ಗೋಡೆಯ ಮೇಲೆ ಹತ್ತಿ ಇಳಿಯುವ ಬೆಕ್ಕಿನ ಹೆಜ್ಜೆಗುರುತುಗಳು ಸ್ಪಷ್ಟವಾಗಿ ಮೂಡಿದ್ದವು. ಇದಲ್ಲದೆ ರಸ್ತೆಯ ಕಡೆಗಿದ್ದ ಗೋಡೆಯ ಕೆಳಗಿನ ಕೆಂಪು ಮಣ್ಣಲ್ಲಿ ಹರಿದ ಶೂಗಳ ಹೆಜ್ಜೆಗುರುತುಗಳು ಕೂಡ ಮೂಡಿದ್ದವು. ಹರಿದ ಶೂಗಳ ಉದ್ದೇಶ ಮತ್ತು ಪ್ರಯತ್ನ ಅಪಾಯಕಾರಿಯಾದ ಬೆಳವಣಿಗೆಗೆ ಮುನ್ಸೂಚನೆಯಾಗಿದ್ದವು. ಗಂಡ, ಹೆಂಡತಿ ಮತ್ತು ಚಿಕ್ಕ ಹುಡುಗ ನಾಯಿಯೊಂದಿಗೆ ವಾಯುವಿಹಾರಕ್ಕೆ ಹೋಗಿದ್ದಾಗ ಬಡಾವಣೆಯಲ್ಲಿದ್ದ ರೋಸ್ ಪಾರ್ಕ್ಗಳು ಕೂಡ ಸುರಕ್ಷತಾ ಉಪಕರಣಗಳಿಂದ ವಿರೂಪಗೊಂಡಿದ್ದನ್ನು ಗಮನಿಸಿದರು. ಅಕ್ಕಪಕ್ಕದ ಮನೆಗಳು ಕೂಡ ವಿವಿಧ ರೀತಿಯ ತಂತಿ ಬೇಲಿಗಳಿಂದ, ಗೋಡೆಗಳಿಂದ ಮತ್ತು ಉಪಕರಣಗಳಿಂದ ಆವೃತವಾಗಿದ್ದವು. ಅವರು ಮುಂದೆ ಸಾಗಿದಂತೆ ತಮ್ಮ ಮನೆಗೂ ಅಳವಡಿಸಬಹುದಾದ ಸುರಕ್ಷತಾ ವ್ಯವಸ್ಥೆಗಳನ್ನು ಅವಲೋಕಿಸತೊಡಗಿದರು. ಕೆಲವು ಗೋಡೆಗಳ ಮೇಲೆ ಸಿಮೆಂಟ್ ಹಾಕಿ ಗಾಜಿನ ಚೂರುಗಳನ್ನು ಹರಡಿದ್ದರೆ, ಮತ್ತು ಕೆಲವು ಕಡೆ ಉಕ್ಕಿನ ಸರಳುಗಳನ್ನು ಬಾಣಗಳ ರೀತಿ ಜೋಡಿಸಿದ್ದರು. ಕೆಲವು ಮನೆಗಳು ಕಾರಾಗೃಹಗಳಂತೆ ಇದ್ದರೂ ಸ್ಪ್ಯಾನಿಷ್ ವಿಲ್ಲಗಳನ್ನು ಹೋಲುತ್ತಿದ್ದವು. ಈ ಉಪಕರಣಗಳನ್ನು ಅಳವಡಿಸಿದ ಕಂಪನಿಯ ವಿಳಾಸ ಗೋಡೆಗಳ ಮೇಲೆ ರಾರಾಜಿಸುತ್ತಿತ್ತು. ಚಿಕ್ಕ ಹುಡುಗ ನಾಯಿಯೊಂದಿಗೆ ಆಟವಾಡುತ್ತಾ ಮುಂದಕ್ಕೆ ಸಾಗುತ್ತಿದ್ದರೆ, ಅವನ ತಂದೆ ತಾಯಿ ಪ್ರತಿಯೊಂದು ಮನೆಗಳಿಗೂ ಅಳವಡಿಸಿದ್ದ ಸುರಕ್ಷತಾ ಉಪಕರಣಗಳನ್ನು ಕೂಲಂಕುಷವಾಗಿ ಗಮನಿಸುತ್ತಾ ಹೋಲಿಸುತ್ತಾ ಮುಂದೆ ಸಾಗುತ್ತಿದ್ದರು. ಕೊನೆಗೂ ಕೆಲವು ವಾರಗಳ ನಂತರ ಬ್ಯಾರಿಕೇಡ್ ಹಾಕಿದ್ದ ಒಂದು ಮನೆಯ ಮುಂದೆ ನಿಂತು ಆ ಮನೆಗೆ ಅಳವಡಿಸಿದ ಸುರಕ್ಷತಾ ಉಪಕರಣವನ್ನು ಕಂಡ ಅವರಿಗೆ ಮಾತೇ ಹೊರಡಲಿಲ್ಲ. ಅಷ್ಟು ಘೋರವಾಗಿತ್ತು ಆ ವ್ಯವಸ್ಥೆ. ಗೋಡೆಯ ಅಗಲ ಮತ್ತು ಎತ್ತರವಿದ್ದ ಅದು ಸುರುಳಿ ಆಕಾರದ ಮೆಟಲ್ ಬ್ಲೇಡ್ಗಳಿಂದ ಮಾಡಲ್ಪಟ್ಟಿತ್ತು. ಹತ್ತಲು ನುಸುಳಲು ಸಾಧ್ಯವಿರದಂತಿದ್ದ ಉಪಕರಣವದು. ಯಾರಾದರೂ ಹುಚ್ಚು ಧೈರ್ಯ ಮಾಡಿ ಅದರೊಳಗೆ ನುಸುಳಿದರೆ ಮುಗಿಯಿತು, ಹೊರಬರಲು ದಾರಿಯೇ ಇರುವುದಿಲ್ಲ. ಪ್ರತಿಯೊಂದು ಚಲನೆ, ಪ್ರಯತ್ನಗಳು ರಕ್ತಸಿಕ್ತವಾಗಿ ಬ್ಲೇಡ್ಗಳ ಒಳಗೆ ಸಿಕ್ಕ ದೇಹ ಹರಿದು ಚೂರಾಗತೊಡಗುತ್ತದೆ. ಹೆಂಡತಿ ಇದನ್ನು ನೋಡಿ ನಡುಗಿ ಹೋದಳು. ನೀನು ಹೇಳುವುದು ಸರಿ, ಎರಡೆರಡು ಬಾರಿ ಯೋಚಿಸಬೇಕು ಇದನ್ನು ಮುಟ್ಟಲು ಎಂದ ಅವಳ ಗಂಡ. ಡ್ರ್ಯಾಗನ್ ಹಲ್ಲುಗಳು ಸಂಪೂರ್ಣ ಸುರಕ್ಷತೆಗಾಗಿ ಒಂದು ಗೋಡೆಯ ಮೇಲಿದ್ದ ಜಾಹೀರಾತನ್ನು ಸಂಪರ್ಕಿಸಲು ನಿರ್ಧರಿಸಿದರು. ಗಂಡ, ಹೆಂಡತಿ ಮತ್ತು ಚಿಕ್ಕ ಮಗು ಸಂತೋಷದಿಂದ ಬಾಳುತ್ತಿದ್ದ ಮನೆಯ ಎಲ್ಲ ಗೋಡೆಗಳಿಗೆ ರೇಜರ್ ಬ್ಲೇಡ್ಗಳನ್ನು ಅಳವಡಿಸಿದರು. ಸುರುಳಿ ಆಕಾರದ ಮೆಟಲ್ ಬ್ಲೇಡ್ಗಳು ಸೂರ್ಯನ ಬೆಳಕಿನಲ್ಲಿ ಪಳಪಳ ಹೊಳೆಯತೊಡಗಿದವು. ಮನೆಯ ಮೇಲ್ಛಾವಣಿ ಕೂಡ ಹೊಳೆಯುವ ರೇಜರ್ ಮುಳ್ಳುಗಳಿಂದ ಸುತ್ತಲಾಯಿತು. ಹೊಸ ಮೆಟಲ್ ಬ್ಲೇಡ್ಗಳು ಈಗ ಹೊಳೆಯುತ್ತಿವೆ. ಸ್ವಲ್ಪ ದಿನದಲ್ಲೇ ಇಲ್ಲ, ಇವು ತುಕ್ಕು ಹಿಡಿಯುವುದಿಲ್ಲ ಎಂದು ಗ್ಯಾರಂಟಿ ಕೊಟ್ಟಿದ್ದಾರೆ ಎಂದಳು ಹೆಂಡತಿ. ಮಗ ಆಟವಾಡಲು ಹೊರಗೆ ಹೋಗುವುದನ್ನು ಕಾಯುತ್ತಿದ್ದ ಆಕೆ, ಬೆಕ್ಕಿಗೆ ಇದೆಲ್ಲ ಗೊತ್ತಾಗುತ್ತಾ ಎಂದು ತನ್ನ ಗಂಡನನ್ನು ಕೇಳಿದಳು. ಚಿಂತಿಸಬೇಡ, ಅವಕ್ಕೆ ಎಲ್ಲ ಗೊತ್ತಾಗುತ್ತದೆ, ಎಲ್ಲ ಗೊತ್ತಾಗುತ್ತದೆ ಎಂದು ಸಮಾಧಾನಿಸಿದ. ಆತ ಹೇಳಿದ್ದು ನಿಜವೆಂಬಂತೆ ಬೆಕ್ಕು ಆ ದಿನದಿಂದಲೇ ರಾತ್ರಿಯೆಲ್ಲ ಹುಡುಗನ ಹಾಸಿಗೆಯ ಮೇಲೆ ಮಲಗತೊಡಗಿತ್ತು. ಹೊಸ ಉಪಕರಣದತ್ತ ಸುಳಿಯುವ ದುಸ್ಸಾಹಸಕ್ಕೆ ಕೈ ಹಾಕದೆ ಎಚ್ಚರವಹಿಸಿ ಓಡಾಡತೊಡಗಿತ್ತು. ಒಂದು ರಾತ್ರಿ ಹುಡುಗನ ತಾಯಿ ಮಗನಿಗೆ ಕಿನ್ನರ ಕತೆಗಳ ಪುಸ್ತಕದಿಂದ ಆಯ್ದ ಕತೆಯೊಂದನ್ನು ಓದಿ ಹೇಳಿ ಮಲಗಿಸಿದ್ದಳು. ಮರುದಿನ ಹುಡುಗ ತಾನು ಕೇಳಿದ್ದ ಕತೆಯ ರಾಜಕುಮಾರನಂತೆ ಭ್ರಮಿಸಿಕೊಂಡ ಭಯಾನಕ ಮುಳ್ಳುಗಳನ್ನು ಭೇದಿಸಿಕೊಂಡು ಅರಮನೆಯೊಳಗೆ ನುಸುಳಿ ಮಲಗಿರುವ ಸುಂದರಿಯನ್ನು ಮುತ್ತಿಕ್ಕಿ ಜೀವ ತುಂಬಿರುವ ರಾಜಕುಮಾರನಂತೆ ಭಾವಿಸಿ ಕೊಂಡು ಏಣಿಯನ್ನು ಗೋಡೆಯ ಕಡೆಗೆ ಎಳೆದುಕೊಂಡು ಹತ್ತತೊಡಗಿದ. ಗೋಡೆಯ ಮಧ್ಯದಿಂದ ಆರಂಭಗೊಳ್ಳುವ ರೇಜರ್ ಬ್ಲೇಡ್ ಮತ್ತು ಹಲ್ಲುಗಳ ಸುರಂಗ ಹುಡುಗ ನುಸುಳುವಷ್ಟು ಅಗಲವಿತ್ತು. ಅವನು ಒಳಗೆ ನುಸುಳಿದ ಕ್ಷಣ ಅವನ ಮೊಣಕಾಲು, ಕೈ ಮತ್ತು ಕುತ್ತಿಗೆಗಳಿಗೆ ಅಂಟಿಕೊಂಡ ಬ್ಲೇಡ್ಗಳು ಹುಡುಗನ ದೇಹವನ್ನು ದಾರುಣವಾಗಿ ಕತ್ತರಿಸತೊಡಗಿದವು. ಹುಡುಗ ಕೂಗಿ ಅಳುತ್ತಾ ತಪ್ಪಿಸಿಕೊಳ್ಳಲು ಯತ್ನಿಸಿದಷ್ಟು ಅವನ ಗಾಯಗಳು ಆಳವಾಗುತ್ತಾ ರಕ್ತ ಸೋರತೊಡಗಿತು. ಮನೆ ಕೆಲಸದವಳು ಮತ್ತು ತೋಟದವನು ಕೂಗುತ್ತಾ ಸ್ಥಳಕ್ಕೆ ಓಡಿಬಂದರು. ಹುಡುಗನ ದೇಹವನ್ನು ಎಳೆದುಕೊಳ್ಳಲು ಹೋದ ತೋಟದವನ ಕೈ ಹರಿದು ಹೋಯಿತು. ಗಂಡ ಮತ್ತು ಹೆಂಡತಿ ಹೃದಯ ವಿದ್ರಾವಕ ಕೂಗಿನೊಂದಿಗೆ ಸ್ಥಳಕ್ಕೆ ಧಾವಿಸಿ ಬಂದು ಅಳತೊಡಗಿದರು. ಗೊತ್ತಿರದ ಯಾವುದೋ ಕಾರಣಕ್ಕೆ ಮನೆಯಲ್ಲಿದ್ದ ಅಲಾರಾಂ ಕೂಡ ಇವರೆಲ್ಲರ ಅಳುವಿಗೆ ವಿರುದ್ಧವೆಂಬಂತೆ ಹುಯಿಲಿಡತೊಡಗಿತು. ಸ್ಥಳಕ್ಕೆ ಧಾವಿಸಿದ ಡ್ರ್ಯಾಗನ್ ಹಲ್ಲುಗಳ ತಂಡ ತಮ್ಮ ಸಲಕರಣೆಗಳಿಂದ ರಕ್ತದ ಮುದ್ದೆಯಾಗಿದ್ದ ಹುಡುಗನ ದೇಹವನ್ನು ಕತ್ತರಿಸಿ ಹೊರತೆಗೆದು ಮನೆಯೊಳಗೆ ತೆಗೆದುಕೊಂಡು ಹೋದರು. ಗಂಡ, ಹೆಂಡತಿ, ಕೆಲಸದವಳು ಮತ್ತು ಅಳುತ್ತಾ ನಿಂತಿದ್ದ ತೋಟದವ ಎಲ್ಲರೂ ಮನೆಯೊಳಗೆ ಹೋದರು. Thank you for listening.